Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ shivaratri ಯ ಪೂಜಾ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ಮಾಡುವಂಥ shivaratri ಯ ಪೂಜೆ. shivaratri ಈ ರೀತಿ ಸರಳವಾಗಿ ಶಿವನ ಭಕ್ತರು ಪೂಜೆ ಮಾಡಿ ಅವನ್ನ ಬೇಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದು ತುಂಬ ಬೇಗ ನೆರವೇರುತ್ತೆ. ಯಾಕಂದರೆ ಶಿವನಿಗೆ ಭಕ್ತರಂದರೆ ತುಂಬಾ ಇಷ್ಟ. ಅದರಲ್ಲೂ ಈ shivaratri ನೀವು ಉಪವಾಸವಿದ್ದು ಜಾಗರಣೆ ಮಾಡಿ ಈ ಪೂರ್ಣ ಭಕ್ತಿಯಿಂದ ನೀವು ಬೇಡ್ಕೊಂಡ್ರೆ ಖಂಡಿತ ನಿಮ್ಮ ಆಸೆಗಳು ಕನಸುಗಳು ಬೇಗ ಈಡೇರಿಸ್ತಾನೆ ಆ ಭಗವಂತ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಶಿವ ಪಾರ್ವತಿ ಜೊತೆಲಿರುವಂಥ ಒಂದು ಫೋಟೋವನ್ನು ತಗೊಂಡು ಅದನ್ನು ಒಂದು ಪೀಠದ ಮೇಲೆ ಇಟ್ಟಿದ್ದೀನಿ. ಮಡಿ ವಸ್ತ್ರವನ್ನು ಹಾಸಿ ಅದರ ಮೇಲೆ ಫೋಟೋನ ಇಟ್ಟು ಫೋಟೋಗೆ ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಹೂವಿನ ಹಾರವನ್ನು ಹಾಕಿ ಅಲಂಕಾರ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮನೇಲಿ ಸಪ್ರೇಟಾಗಿ ಶಿವನ ಫೋಟೋ ಇಲ್ಲ, ಜೊತೆಲಿರೋದಿದೆ. ಅಂದರೆ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಹಾಗೆ ಈಶ್ವರ ಪಾರ್ವತಿ ಇರೋವಂಥದ್ದು. ಅದೇ ಫೋಟೋವನ್ನು ಇಟ್ಕೊಂಡಿದ್ದೀನಿ ನಾನು. ಅದೇ ಫೋಟೋಕ್ಕೆ ಹೂವಿನ ಹಾರ ಹಾಕಿ ಹಾಕಿದ್ದೀನಿ. ಹಾಗೆ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಬೇರೆ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಇವಾಗ ದೀಪಗಳನ್ನ ಇಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಹೇಳೋದು ಮರ್ತೋದೆ, ಮನೆಯಲ್ಲಿ ನಮ್ಮ ಮನೆಯಲ್ಲಿ ಲಿಂಗ ಇಟ್ಟಿಲ್ಲ ನಾವು. ಯಾಕಂದರೆ ಲಿಂಗ ಇಟ್ಟರೆ ಪ್ರತಿನಿತ್ಯವೂ ಸಹ ಅದಕ್ಕೆ ಅಭಿಷೇಕ ಆಗ್ತಾ ಇರಬೇಕು, ಒಂದು ದಿನನೂ ತಪ್ಪಿಸ್ದೆ. ಹಾಗಾಗಿ ಲಿಂಗ ಇಟ್ಟಿಲ್ಲ ನಮ್ಮ ಮನೆಯಲ್ಲಿ, ಅಥವಾ ಒಂದು ವಿಗ್ರಹನೂ ಕೂಡ ನಮ್ಮ ಮನೇಲಿ ಇಲ್ಲ. ಹಾಗಾಗಿ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಏನು ಲಿಂಗ ಇದ್ದರೆ ಖಂಡಿತ ಅವತ್ತಿನ ದಿನ ಅಭಿಷೇಕವನ್ನು ಮಾಡೋದನ್ನು ಮರಿಬೇಡಿ. ಕ್ಷೀರಾಭಿಷೇಕ ಆಗಿರ್ಬೋದು ಅಥವಾ ವಿಭೂತಿಯಿಂದ ಅಭಿಷೇಕ ಮಾಡುವಂಥದ್ದು ಕೂಡ ಅತ್ಯಂತ ಶ್ರೇಷ್ಠವಾದಂಥದ್ದು. ಅವತ್ತಿನ ದಿನ ನಮ್ಮ ಮನೇಲಿ ಇಲ್ಲದೇ ಇರೋ ಕಾರಣ ನಾನು ತೋರ್ಸೋಕೆ ಹೋಗ್ತಾ ಇಲ್ಲ, ಬರೀ ಅರ್ಚನೆಯನ್ನು ನಾನು ಮಾಡ್ತೀನಿ. ಇವಾಗ ದೀಪಗಳನ್ನ ಹಚ್ಕೊಂಡು ಪೂಜೆ ಶುರು ಮಾಡ್ತಾಯಿದ್ದೀನಿ. ಅದರ ಜೊತೆ ನಾನು ಮುಂದೆ ಎರಡು ಆರತಿ ದೀಪಗಳನ್ನ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ರೆಡಿ ಮಾಡಬೇಕು, ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತ ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋನು ಕೂಡ ತಪ್ಪದೇ ನೀವು ನೋಡ್ತೀರಾ ಅಂತ ಭಾವಿಸಿದ್ದೀನಿ. ಇವಾಗ ಅಡಿಕೆ ಎಲೆ, ತಾಂಬೂಲ ಇಟ್ಟಿದ್ದೀನಿ, ಹಣ್ಣನ್ನು ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಉಪವಾಸ ಇರೋದ್ರಿಂದ ಬೇರೆ ಏನು ನೈವೇದ್ಯ ಮಾಡೋ ಅಂಥ ಅಗತ್ಯ ಇಲ್ಲ, ಬರೀ ಹಣ್ಣು ಹಾಲನ್ನು ಇಟ್ಟರು ಸಾಕು. ಜೊತೆಗೆ ತಂಬಿಟ್ಟನ್ನು ಮಾಡಿರ್ತೀರ ಮಹಾಶಿವರಾತ್ರಿಗೆ, ಆವತ್ತಿನ ದಿನ ತಂಬಿಟ್ಟನ್ನು ಸಹ ನೀವು ನೈವೇದ್ಯವನ್ನಾಗಿ ಇಡ್ಬೋದು. ಇನ್ನು ಅರ್ಚನೆ ಶುರು ಮಾಡಿದ್ದೀನಿ ಇವಾಗ. ಸೊ ಮೊದಲಿಗೆ ಅರ್ಶಿನ, ಅನಂತರ ಕುಂಕುಮ, ಚಂದ್ರ, ಗಂಧ ಹಾಗೆ ಅಕ್ಷತೆನ ಹಾಕಿ ಅನಂತರ ನಾನು ವಿಭೂತಿಯಿಂದ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ವಿಭೂತಿಯಲ್ಲಿ ಅರ್ಚನೆ ಮಾಡೋದು ತುಂಬ ಶ್ರೇಷ್ಠ. ಅದಕ್ಕಿಂತ ಶ್ರೇಷ್ಠ ಏನಂದರೆ ಬಿಲ್ವ ಪತ್ರಾರ್ಚನೆ ಮಾಡೋದು ಕೂಡ ಅಷ್ಟೇ ಶ್ರೇಷ್ಠವಾದಂಥದ್ದು. ಮೂರು ಮೂರು ಎಲೆಗಳಿರುವಂಥ ಬಿಲ್ವ ಪತ್ರೆಗಳನ್ನು ನೀವು ತಗೊಂಡು ಬಂದು ಅವತ್ತಿನ ದಿನ ಅರ್ಚನೆ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಹಾಗೆ ಅಕ್ಷತೆ, ಬಿಳಿ ಅಕ್ಷತೆನ ನೀವು ಪೂಜೆಗೆ ಬಳಸೋದು ಕೂಡ ಅಷ್ಟೇ ಶ್ರೇಷ್ಠ. ಬಿಳಿ ಅಕ್ಷತೆ ಅಂದರೆ ಅಕ್ಕಿಯನ್ನು ನೀವು ಮಾಮೂಲಿ ಅಕ್ಷತೆ ಮಾಡುವಾಗ ಅರ್ಶಿನ ಅಥವಾ ಕುಂಕುಮನ ಬಳಸಿ ಮಾಡ್ತೀರಾ. ಆದರೆ ಇವತ್ತು ಅಕ್ಷತೆಯನ್ನು ವಿಭೂತಿಯಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಆನಂತರ ವಿಭೂತಿಯಲ್ಲಿ ಅಕ್ಷತೆಯನ್ನು ಕಲಸಿ ಆನಂತರ ನೀವು ಅರ್ಚನೆಗೆ ಬಳಸ್ಕೋಬೋದು. ಹಾಗೆ ತುಂಬೆ ಹೂವು, ಎಕ್ಕದ ಹೂವು, ಕಣಗ್ಲೆ ಹೂವು, ನಾಗಪುಷ್ಪ, ಹಾಗೆ ಬಿಲ್ವಪತ್ರೆ, ಈ ರೀತಿ ಹೂವು ಹೂಗಳಿಂದ ಪತ್ರೆಗಳಿಂದ ನೀವು ಅರ್ಚನೆ ಮಾಡಬೇಕಾಗತ್ತೆ. ಅರ್ಚನೆ ಮಾಡುವಾಗ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಅವತ್ತಿನ ದಿನ ಪೂರ್ತಿ ಹೇಳ್ಕೊಳ್ತಾ ಇರಬೇಕು. ಅದರಲ್ಲಿ ಅರ್ಚನೆ ಮಾಡುವಾಗೂ ಕೂಡ ನೂರ ಒಂದು ಸತಿ ಹೇಳ್ಕೊಂಡು ಅರ್ಚನೆ ಮಾಡಿ, ಅಥವಾ ಬಿಡಿ ಹೂವಿನಿಂದಲೂ ಕೂಡ ನೀವು ಮಾಡ್ಕೊಳ್ಬೋದು. ಅದು ಸಾಧ್ಯವಾದ ವಾಗದೇ ಇದ್ದಂಥ ಪಕ್ಷದಲ್ಲಿ ನೀವು ಶಿವನ ಅಷ್ಟೋತ್ತರಗಳನ್ನು ಸಹ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಎಲ್ಲ ಮುಗಿದ ಮೇಲೆ ನಾನಿವಾಗ ಧೂಪ ಮಾಡಿದ್ದೀನಿ, ಅಗರಬತ್ತಿನ ಹಚ್ಕೊಂಡು ಆನಂತರ ನೈವೇದ್ಯ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಆದಮೇಲೆ ಹಣ್ಣು ಕಾಯಿ ತೊಟ್ಟೆಲ್ಲ ಮುರಿದು ಈ ತಾಂಬೂಲ ಅಂದರೆ ನೈವೇದ್ಯಕ್ಕೆ ಅಂತ ಇಟ್ಟಿರೋವಂಥ ತಂಬಿಟ್ಟನ್ನು ಸಹ ನೈವೇದ್ಯ ಮಾಡಿ ದೇವ್ರ ಕಡೆಗೆ ಎರಡು ಕೈಯಿಂದ ತೋರಿಸ್ಬಿಟ್ಟು ಸ್ವಾಹ ಅಂತ ಹೇಳ್ಕೊಂಡು ಒಂದು ಉದ್ದರಣೆ ನೀರನ್ನು ಕೆಳಗಡೆ ಬಿಟ್ಬಿಡಿ. ಅನಂತರ ಇವಾಗ ತುಪ್ಪದ ಬತ್ತಿ ಅಥವಾ ಕರ್ಪೂರ ಹಚ್ಕೊಂಡು ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆಯಿಂದ ಉಪವಾಸ ಇರ್ತೀರ, ಉಪವಾಸದಲ್ಲಿ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋರು ಹಣ್ಣು, ಹಾಲು, ತಂಬಿಟ್ಟು, ಕೋಸಂಬರಿ, ಪಾನಕ ಇವುಗಳನ್ನ ಸೇವನೆ ಮಾಡ್ಬೋದು, ಪರವಾಗಿಲ್ಲ. ಅಥವಾ ಕಟ್ಟುನಿಟ್ಟಾಗಿ ಉಪವಾಸ ಇರ್ತೀನಿ ನಾನು ಅನ್ನೋರು ಕೂಡ ನೀರನ್ನು ಸೇವನೆ ಮಾಡಿಕೊಂಡು ಇರ್ಬೋದು, ತೊಂದರೆ ಇಲ್ಲ. ಅವರವರ ಶಕ್ತಿಗೆ ಅನುಸಾರ ಅವರು ಉಪವಾಸವನ್ನು ಕೂಡ ಮಾಡ್ಬೋದು, ಹಾಗೆ ಜಾಗರಣೆಯನ್ನು ಕೂಡ ಮಾಡ್ಬೋದು. ಇವಾಗ ಅದೇ ನಾನು ತುಪ್ಪದ ಬತ್ತಿ ಹಚ್ಕೊಂಡಿದ್ನಲ್ಲ ಅದರಿಂದನೇ ಇವಾಗ ಆರತಿಗಳನ್ನು ಹಚ್ಚಿದ್ದೀನಿ. ಅಂದರೆ ಆರತಿ ದೀಪ ಮಾಡಿದ್ನಲ್ಲ ಅದರಿಂದ ದೀಪಗಳನ್ನ ಹಚ್ಕೊಂಡು ಇವಾಗ ಆರತಿಯನ್ನು ನಾವು ಮಾಡೋಣ. ತಂಬಿಟ್ಟಿನ ಆರತಿಯನ್ನು ದೇವರಿಗೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಶ್ರೇಷ್ಠ ಈ ರೀತಿ ತಂಬಿಟ್ಟಿನ ಆರತಿ ಶಿವನಿಗೆ ಮಾಡೋದು. ಇದರ ಜೊತೆ ನೀವು ತೆಂಗಿನಕಾಯಿಂದ ದೇವರನ್ನು ಪೂಜಿಸ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಇವೆಲ್ಲದರ ವಿಡಿಯೋ ನಾನು ಈಗಾಗಲೇ ಮಾಡಿದ್ದೀನಿ, ಎಲ್ಲದೂ ಕೂಡ ನನ್ನ ಚಾನಲ್ ಇದೆ, ನೀವು ಚೆಕ್ ಮಾಡ್ಕೋಬೋದು. ನಾನಿವತ್ತು shivaratri ವಿಡಿಯೋ ಮಾಡ್ತಾ ಇರೋದ್ರಿಂದ ತಂಬಿಟ್ಟಿನ ಆರತಿ ತೋರಿಸ್ಕೊಟ್ಟಿದ್ದೀನಿ. ಇದರ ಜೊತೆ ನೀವು ತೆಂಗಿನಕಾಯಲ್ಲಿ ಮಾಡುವಂಥ ದೀಪಾರಾಧನೆ ಕೂಡ ಮಾಡ್ಬೋದು, ಹಾಗೆ ಅಚ್ಚು ಬೆಲ್ಲದಲ್ಲಿ ಮಾಡುವಂಥ ಆರತಿಯನ್ನು ಕೂಡ ಮಾಡ್ಬೋದು. ಅಚ್ಚು ಬೆಲ್ಲದಿಂದ ನೀವು ಪಾರ್ವತಿಗೆ ಮಾಡ್ಬೋದು, ಈಶ್ವರಂಗೆ ಮಾಡ್ಬೋದು, ಗಣಪತಿಗೆ ಮಾಡ್ಬೋದು, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಆ ಬೆಲ್ಲದ ಆರತಿಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡಿ shivaratri ಎಂದು ಪೂಜೆ ಮಾಡೋದ್ರಿಂದ ಭಕ್ತರ ಮೊರೆಗೆ ಬೇಗ ಆ ಶಿವ ಹೋಗುತ್ತಾನೆ, ಬೇಗ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಸ್ಕೊಂಡು ಅವುಗಳನ್ನ ನಿವಾರಣೆ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಶ್ರದ್ಧೆ ನಿಷ್ಠೆಯಿಂದ ಅವತ್ತಿನ ದಿನ ಉಪವಾಸ ಇದ್ದು ಜಾಗರಣೆ ಮಾಡಿ ಪೂಜೆ ಮಾಡಿ ಒಳ್ಳೆ ಫಲಗಳು ನಿಮಗೆ ಲಭಿಸುತ್ತೆ. ಇದೆಲ್ಲ ಆದಮೇಲೆ ಬೆಳಗ್ಗೆಗೆ ಅಥವಾ ಅವತ್ತಿನ ದಿನ ರಾತ್ರಿನೇ ಜಾಗರಣೆ ಎಲ್ಲ ಮುಗಿದ ಮೇಲೆ ನೀವು ದೇವರನ್ನು ಮೂರು ಸಲ ಬಲಭಾಗಕ್ಕೆ ಕದಲಿಸ್ಬೋದು.
ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.